10-15 ಕೋಟಿ ರೂಪಾಯಿ ಕಾಮಗಾರಿ ಹಾಕೊಂಡಿದ್ದಾರೆ ಇವರು. 19 ಜನ ನಾವು ಪರ ಇದ್ವಿ, 13 ಜನ ಅವರಿದ್ರು. ಅಧ್ಯಕ್ಷರು ನಮಗೆ ಬಹುಮತ ಇದೆ, ವಿಶ್ವಾಸ ಇದೆ ಅಂತೇಳಿ ಎದ್ದು ಹೋಗಿರ್ತಕ್ಕಂಥದ್ದು ಇದು ಕಾನೂನಿನ ಉಲ್ಲಂಘನೆ.
ಇಷ್ಟು ಭ್ರಷ್ಟ ಅಧ್ಯಕ್ಷನ ಚಿಕ್ಕಮಗಳೂರು ಹಿಸ್ಟ್ರಿನಲ್ಲೇ ನಾವು ನೋಡಿರಲಿಲ್ಲ.
ಹಠ ಹಿಡಿದು ಭರ್ತಿ 2.5 ವರ್ಷಗಳ ಕಾಲ ಅಧ್ಯಕ್ಷ ಗಾದಿಯಲ್ಲಿ ಕುಳಿತಿದ್ದ ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ಅವರ ಅಧಿಕಾರಾವಧಿ ಕೊನೆಗೊಂಡಿದೆ. ಈ ವೇಳೆ ಬಿಜೆಪಿ ಸದಸ್ಯರು ವರಸಿದ್ಧಿ ವೇಣುಗೋಪಾಲ್ ವಿರುದ್ಧ ಭ್ರಷ್ಟಾಚಾರದ ಗಂಭೀರ ಆರೋಪ ಹೊರಿಸಿದ್ದಾರೆ. ನಗರಸಭೆ ಬಿಜೆಪಿ ಸದಸ್ಯರಾದ ಟಿ ರಾಜಶೇಖರ್, ಮಧುಕುಮಾರ್ ರಾಜ್ ಅರಸ್ ಸೇರಿದಂತೆ ಬಿಜೆಪಿಯ ಸದಸ್ಯರು ವರಸಿದ್ಧಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರಸಭೆಗೆ ಹಿಡಿದಿದ್ದ ಗ್ರಹಣ ಬಿಟ್ಟಿದೆ ಅಂತ ಗೇಲಿ ಮಾಡಿದ್ದಾರೆ. ಇನ್ನು ತಮ್ಮ ವಿರುದ್ಧ ನಗರಸಭೆ ಸದಸ್ಯರು ಮಾಡಿರೋ ಆರೋಪಕ್ಕೆ ನಗರಸಭೆ ಅಧ್ಯಕ್ಷ ವರಸಿದ್ಧಿ ವೇಣುಗೋಪಾಲ್ ಪ್ರತಿ ಸವಾಲ್ ಹಾಕಿದ್ದಾರೆ. ಧೈರ್ಯವಿದ್ರೆ ನೀವು ನನ್ನ ಮೇಲೆ ಹೊರಿಸಿರೋ ಆರೋಪವನ್ನ ಪ್ರೂವ್ ಮಾಡಿ, ನಾನು ರಾಜಕೀಯದಿಂದಲೇ ನಿವೃತ್ತಿಯಾಗ್ತೇನೆ ಅಂತ ಚಾಲೆಂಜ್ ಮಾಡಿದ್ದಾರೆ. ಅಷ್ಟಕ್ಕೂ ನಗರಸಭೆ ಸದಸ್ಯರ ಆರೋಪವೇನು, ನಿರ್ಗಮಿಸ್ತಿರೋ ನಗರಸಭೆ ಅಧ್ಯಕ್ಷರ ಸವಾಲೇನು ಅನ್ನೋದನ್ನ ನೋಡೋಣ ಬನ್ನಿ.
ಕಳೆದ 2 ವರ್ಷದಿಂದ ನಗರಸಭೆಯಲ್ಲಿ ಆಗಿರ್ತಕ್ಕಂಥ ಎಲ್ಲ ಟೆಂಡರ್ಗಳನ್ನ ಗಮನಿಸಿ, ಎಲ್ಲ ಟೆಂಡರ್ಗಳು ಸಿಂಗಲ್ ಟೆಂಡರ್ ಆಗಿದ್ದಾವೆ. ಎಲ್ಲ ಟೆಂಡರಲ್ಲೂ ಪ್ರೈಸ್ ಹೈ ಇಟ್ಟಿದ್ದಾರೆ. ಅಂದರೆ ಅನುದಾನದ ದುಡ್ಡನ್ನು ಅಗತ್ಯಕ್ಕಿಂತ ಜಾಸ್ತಿ ಮಾಡಿರೋದು ಇಂಜಿನಿಯರ್ಗಳು ಸೇರಿ. ಎಕ್ಸಾಂಪಲ್, ಒಂದು ಬಾತ್ರೂಮ್ ಕಟ್ಟಲಿಕ್ಕೆ 10-12 ಲಕ್ಷ ಬೇಕಾದರೆ 34 ಲಕ್ಷ 40 ಲಕ್ಷ ಟೆಂಡರ್ ಮಾಡೋದು, ಅದರಲ್ಲಿ ಕಿಕ್ ಬ್ಯಾಕ್ಸನ್ನು ಪಡೆಯೋದು. ಈ ರೀತಿ KUDCಯ ಹೊಸ ಮೋಟ್ರು ಬಿದ್ದೋಗಿದೆ ಅಂತೇಳಿ 50-60 ಲಕ್ಷ ಖರ್ಚು ಮಾಡಿದ್ದಾರೆ. UGD ಲೈನ್ಗಳು ಅಮೃತ ಯೋಜನೆಯವರು ಹಾಕಿರೋದನ್ನು ಸರಿ ಹಾಕಿಲ್ಲ ಅಂತ ಕಿತ್ತು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡ್ತಾಯಿದ್ದಾರೆ. ಕಳಪೆ ಕಾಮಗಾರಿಗಳು ಮಾಡ್ತಾಯಿದ್ದಾರೆ. ಮತ್ತು ಇಂದಾವರ ಯಾರ್ಡ್ನಲ್ಲಿ 4.5ರಿಂದ 5 ಕೋಟಿ ರೂಪಾಯಿ ಕೆಲಸವನ್ನು ಮಾಡಿದ್ದಾರೆ. ಯಾರೂ ಹೋಗಿ ಗಮನಿಸಿಲ್ಲ. ಇಂಜಿನಿಯರ್ಗಳು ಇವರೇ ಸೇರಿ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಎಲ್ಲ ಕಾಮಗಾರಿಲೂ ಕಿಕ್ ಬ್ಯಾಕ್ಸನ್ನು ಪಡೆಯುವಂಥ ಅಧ್ಯಕ್ಷ.
ಭ್ರಷ್ಟಾಚಾರ ಮಾಡೋದಕ್ಕೆ ಇದು ಮ್ಯಾನುವಲ್ ಅಲ್ಲ. ಮ್ಯಾನುವಲ್ ಆಗಿದ್ದರೆ ಬರ್ಕೊಂಡು ನಾವು ಆ ಹಣವನ್ನು ತಿನ್ಬೋದಾಗಿತ್ತು. ಆದರೆ ಈಗಿರುವುದಂತೂ ಈ ಪ್ರೊಕ್ಯೂರ್ಮೆಂಟ್ ಪ್ರಕಾರ ಟೆಂಡರನ್ನು ನಾವು ಕರೆಯೋದು, ಟೆಂಡರ್ ಕರೆಯೋದು. ಅದರಲ್ಲಿ ಕೆಲವರು ಎಬೋವ್ ಹಾಕ್ತಾರೆ, ಕೆಲವರು ಮೈನಸನ್ನು ಹಾಕಿ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ಭ್ರಷ್ಟಾಚಾರ ಹೆಂಗೆ ನಡೆಯುತ್ತೆ?
ತಮಗೆಲ್ಲ ಗೊತ್ತಿರ್ಬೋದು, ಮಠದ ಮನೆ ಆಸ್ತಿನ ಸರ್ವೆ ಮಾಡೋಕ್ಕೋದ್ರು ತುಂಬ ದೊಡ್ಡ ವಿಷಯ ಆಯಿತು. ಅದು ಯಾಕೆ ನಿಲ್ತೋಯ್ತು ಅನ್ನೋದು ಸಾರ್ವಜನಿಕವಾಗಿ ಯಾರಿಗೂ ಗೊತ್ತಿಲ್ಲ. ಅದರಲ್ಲೂ ಕೂಡ ಇವರು ಕರಪ್ಷನ್ ಮಾಡಿ ಒಂದು ಸಮುದಾಯದಿಂದ ಅದರಲ್ಲೂ ಲಂಚ ಪಡೆದೇ ಅದನ್ನು ಸುಮ್ಮನಾಗಿದ್ದು.
ನಗರಸಭೆಯ ಕಳೆದ 30 ತಿಂಗಳಲ್ಲಿ 2.5 ವರ್ಷದ ಅವಧಿಯಲ್ಲಿ ಯಾವುದಾದರೂ ಒಂದು ಹಗರಣವನ್ನು ಪತ್ತೆ ಹಚ್ಚಿದರೆ ಅದಕ್ಕೆ ನಾನು ನನ್ನ ರಾಜಕೀಯದಿಂದ ನಿವೃತ್ತಿ ಹೊಂದಲು ನಾನು ಸಿದ್ಧ. ಅವ್ರು ಸಿದ್ಧರಾಗ್ತಾರಾ? ತನಿಖೆ ಮಾಡಿಸಲಿಲ್ಲ, ಅವ್ರು ಸಿದ್ಧರಾಗ್ತಾರಾ? ಅವ್ರು ರಾಜೀನಾಮೆ ಕೊಡ್ತಾರಾ? ಫಸ್ಟ್ ಅವ್ರನ್ನ ಪ್ರಶ್ನೆ ಮಾಡ್ತೀನಿ.
ನಾವು ಕಂಡಂಥ ಅತಿ ಭ್ರಷ್ಟ, ಅತಿ ಪಸ್ಕಿ ಅಧ್ಯಕ್ಷ ಅಂದರೆ ಇಡೀ ಚಿಕ್ಕಮಗಳೂರು ನಗರಸಭೆ ಹಿಸ್ಟ್ರಿನಲ್ಲಿ ಈ ವರಸಿದ್ಧಿ ವೇಣುಗೋಪಾಲ್ ಅವರು.
ಇವರ ಶ್ರೀಮತಿಯವರು ಅಧ್ಯಕ್ಷರಾಗಿದ್ರಲ್ಲ, ಶಿಲ್ಪಾ ರಾಜಶೇಖರ್ ಅವರು ಅಧ್ಯಕ್ಷರಾದ ಅವಧಿಯಲ್ಲಿ ಸುಮಾರು 17 ತಿಂಗಳ ಕಾಲ, 16-17 ತಿಂಗಳು ಆಡಳಿತವನ್ನು ಮಾಡಿದ್ದಾರೆ. ಹಾಗಾದರೆ ಇವರು ಭ್ರಷ್ಟಾಚಾರ ಮಾಡಿ ಇವರು ಉದ್ಧಾರ ಆದ್ರು. ಹಂಗಾರೆ ಇವರ ಅನುಭವನ ನನಗೆ ತಿಳ್ಸೋಕ್ಕೆ ಬಂದಿದ್ದಾರೆ ಅಷ್ಟೇ. ಇದರಲ್ಲಿ ಯಾವುದೇ ಭ್ರಷ್ಟಾಚಾರ ನಡೆದಿಲ್ಲ. ಭ್ರಷ್ಟಾಚಾರ ನಡೆದಿದ್ದರೆ ಅದಕ್ಕೆ ನಾನು ನೇರವಾಗಿ ಹೊಣೆ ಹಾಕ್ತೀನಿ. ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ನಮ್ಮ ಸಿಬ್ಬಂದಿಗಳಾಗಲಿ ಯಾವುದೇ ಭ್ರಷ್ಟಾಚಾರದಲ್ಲಿ ತೊಡಗಿಲ್ಲ.
ನಗರಸಭಾ ಸದಸ್ಯರು ಓಟ್ ಪಡೆದು ಕೂತ್ಕೊಂಡಿರುವಂಥ ವ್ಯಕ್ತಿ ಅದೇ ನಗರಸಭಾ ಸದಸ್ಯರಿಗೆ ಒಂದು ಬಿಡುಗಾಸು ಅಭಿವೃದ್ಧಿ ಕಾರ್ಯಗಳನ್ನ ಹಾಕಿಲ್ಲ. ಉದಾಹರಣೆಗೆ ನಾನೊಬ್ಬ ಸದಸ್ಯರಾಗಿ ನನ್ನ ವಾರ್ಡಿಗೆ ಈ 30 ತಿಂಗಳಲ್ಲಿ 3,000 ರೂಪಾಯಿ ಅಥವಾ 3 ಲಕ್ಷ ರೂಪಾಯಿಂದ ಅನುದಾನ ಕೊಡಲಿಲ್ಲ.
ಕಳೆದ 30 ತಿಂಗಳಿಂದ ನಗರದ ಅಭಿವೃದ್ಧಿಗೋಸ್ಕರ ಹಲವಾರು ಶ್ರಮಗಳನ್ನು ಹಾಕಿ ಹಲವಾರು ರಸ್ತೆ ಇರ್ಬೋದು, ಡ್ರೈನೇಜ್ ಇರ್ಬೋದು, UGD ಕೆಲಸಗಳನ್ನು ನಾವು ಮಾಡಿದ್ವಿ.
ಈಗ ನಡೆದಿರ್ತಕ್ಕಂಥ ಸೈಟಿನ ಹಗರಣ ಏನು, ಸರ್ಕಾರಿ ಸೈಟ್ಗಳ ಈ ಖಾತೆ ಮಾಡಿಕೊಟ್ಟಿರೋದು, ಸರ್ಕಾರಿ ಸೈಟ್ಗಳಲ್ಲಿ 15ರಿಂದ 20 ಈ ಖಾತೆಗಳನ್ನ ಮಾಡಿಕೊಟ್ಟಿದ್ದಾರೆ ಸರ್ಕಾರಿ ಜಾಗದಲ್ಲಿ. ಇದರ ತನಿಖೆಗೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಕಟಾರಿಯಾ ಅವರಿಗೆ ಕೊಟ್ಟಿದ್ದೀವಿ, ಉಸ್ತುವಾರಿ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, MLAಗಳಿಗೆ ಕೊಟ್ಟಿದ್ದೀವಿ, MLCಗಳಿಗೆ ಕೊಟ್ಟಿದ್ದೀವಿ. ಇದೊಂದು ತನಿಖೆ ಮುಂದಿನ ತಿಂಗಳೊಳಗೆ ಕಟಾರಿಯಾ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಇದರ ತನಿಖೆಯನ್ನು ಮಾಡಿಸ್ತೀವಿ ಅಂತೇಳಿ. ಇದರ ತನಿಖೆಯನ್ನು ಮಾಡಿಸದೇ ಇದ್ದರೆ ನಾವು ಇದರ ತನಿಖೆಯಾಗಿ ಈ ಅಪರಾಧಿಗಳಿಗೆ ಯಾರು ಈ ಖಾತೆಯನ್ನು ಮಾಡಿಕೊಟ್ಟಿದ್ದಾರೆ, ಯಾರ್ಯಾರು ಶಾಮೀಲಾಗಿದ್ದಾರೆ ಅವರೆಲ್ಲ ಸಸ್ಪೆಂಡ್ ಆಗೋವರೆಗೆ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ.
ನಾವು ಈ ಖಾತಾಗಳನ್ನು ನಮಗೆ ದೂರು ಬಂದ ತಕ್ಷಣ, ನಾವು ನಿನ್ನೆನೂ ಹೇಳಿದ್ದೀನಿ, ಇವತ್ತು ಅದನ್ನೇ ಹೇಳ್ತಿದ್ದೀನಿ, ಬಂದ ತಕ್ಷಣ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾನೇ ನಮ್ಮ ಪೌರಾಯುಕ್ತರಿಗೆ, ನಮ್ಮ ಸಿಬ್ಬಂದಿಗಳಿಗೆ ಅದನ್ನು ರದ್ದುಪಡಿಸಿ ಅಂತೇಳಿ ಹೇಳಿದ್ದೀನಿ. ಆದರೆ ಈ ಖಾತಾ ಮಾಡಿದ್ದವ್ರು ಯಾರು? ಈ ಖಾತಾ ಮಾಡಿಸೋರಿಗೆ ಯಾಕೆ ಈಗ ಯಾಕೆ ಅದ್ರ ಮೇಲೆ ಹಗರಣ ಈ ಖಾತಾ ಮೇಲೆ ಬಿದ್ದಿದ್ದಾರೆ? ಇದುವರೆಗೂ ಎಲ್ಲಿ ಹೋಗಿದ್ರು ಹಂಗಾರೆ? ಇದೇ ಪ್ರಭಾವಿಗಳು ಭೂಮಾಫಿಯಾ ಮಾಡೋರೆ ಈ ಖಾತಾ ಮಾಡಿಸಿ ಮಾರಾಟವನ್ನು ಮಾಡುವಂಥದ್ದು ಕಳೆದ 15 ವರ್ಷಗಳಿಂದ ಆ ವಾರ್ಡಲ್ಲಿ ನಗರಸಭಾ ಸದಸ್ಯರಾಗಿ ಕೆಲಸ ಮಾಡ್ತಿದ್ರಲ್ಲ, ಅವಾಗ ಎಲ್ಲೋಗಿತ್ತು? ಈಗ ಯಾಕೆ ಈ ಹಗರಣ ಬರ್ತಾಯಿದೆ?
ಅವ್ರ ಕುಟುಂಬದವರಿಗೆ ಹೊಸ ಕಾರ್ ಬಂದಿದೆ, ತೃಪ್ತಿ ತಂದಿದೆ. ಕುಟುಂಬದವರಿಗೆ ಚಿನ್ನ ಬೆಳ್ಳಿ ರತ್ನಗಳು ಸಿಕ್ಕಿರ್ಬೋದು, ತೃಪ್ತಿ ತಂದಿದೆ. ಅವ್ರ ಕುಟುಂಬದವ್ರ ಹೆಸರಲ್ಲಿ ಬೇನಾಮಿ ಹೆಸರಲ್ಲಿ ಸೈಟ್ಗಳು ಮಾಡಿದ್ದಾರೆ, ನಮಗೆ ಗೊತ್ತಿದೆ, ಅದು ತೃಪ್ತಿ ತಂದಿದೆ. ಹಾಗಾಗಿ ಅವ್ರು ಹೇಳಿದ್ದಾರೆ ನನಗೆ 2 ವರ್ಷದ ಅವಧಿ ತೃಪ್ತಿ ತಂದಿದೆ ಅಂತ. ಅದೇ ರೀತಿ ಅವರು ಅಫಿಡವಿಟಲ್ಲಿ ಅವ್ರ ಆಸ್ತಿ ಘೋಷಣೆ ಮಾಡಿದ್ದಾರೆ, ಬೇನಾಮಿ ಕಾರ್ ಓಡಿಸ್ತಾ ಇದ್ದಾರೆ ಈಗ ಒಂದು ಹೊಸದು. ಅದೆಲ್ಲದನ್ನು ಸಾರ್ವಜನಿಕರಿಗೆ ಹೇಳ್ಬೇಕಲ್ಲ, ಎಲ್ಲಿಂದ ಬಂತು ಕಾರು, ಯಾವ ವ್ಯಾಪಾರದಲ್ಲಿ ಬಂತು ಅಂತ.
ಹಾಗಾದರೆ ಯಾರು ಕಾರ್ ತಗೊಳ್ಬಾರ್ದಾ? ನಾನು ನಮ್ಮ ಪಾರ್ಟಿ ಒಳಗಡೆ ಇರ್ಬೇಕಾದ್ರೆ, BJP ಒಳಗಡೆ ಇರಬೇಕಾದ್ರೆ ನಾನೇ ಫಸ್ಟ್ ಕಾರ್ ತಗೊಂಡಿದ್ದು. ಯಾರ ಹತ್ರ ಕಾರ್ ಇತ್ತವಾಗ? ಹಂಗಾರೆ ಯಾರು ಕಾರ್ ತಗೊಂಡ್ಬಾರ್ದಾ? ಬಡವರು ಸಾವ್ಕಾರರು ಸಾವ್ಕಾರಾಗೇ ಇರಲಿ, ಬಡವರು ಬಡವರಾಗೇ ಇರಲಿ. ಇವರು ಶ್ರೀಮಂತರು, ಇವ್ರ ಮೇಲೂ ಆರೋಪ ಇದೆಯಲ್ಲ, ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಏನು ಆರೋಪ ಇದೆ ಅಂತ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.